ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತು ನಮ್ಮ ಜನ್ನಣ್ಣ ಬಲಿ ಬಿಡ್ತಾ, ಯಾವ ರೀತಿ ಬಲಿ ಬಿಡ್ತಾ ಅಂದೇಳಿ ನಿಮಗೂ ತೋರಿಸ್ತೆ ಕಾಣಿ. ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಜನ್ನಣ್ಣವ್ರು ಇವತ್ತೆ ಉಂಡಿ ಬಲಿ ಬಿಡ್ತಿದ್ರು ಕಾಣಿ. ಯಾವ ಥರ ಉಂಡಿ ಬಲಿ ಬಿಡುದು ಅಂತ ಹೇಳ್ತೆ. ನೀರ ಕಸಲ ಲೋಡಿತ್ತ, ಆರು ಇವ ಉಂಡಿ ಬಲಿ ಬಿಡ್ತೆ ಅಂತ ಎತ್ಕೊಂಡಿದ್ದ. ಇವನಷ್ಟು ಸಾಹಸಿ ಪರಾಕ್ರಮಿ ಯಾರಿಲ್ಲ.
ಏ ರೋಕಲಿ.
ರೋಪ್ ಹಿಡ್ಕ, ರೋಪ್ ಹಿಡ್ಕ, ರೋಪ್ ಹಿಡ್ಕ, ಮೇಘ ರೋಪ್ ಹಿಡ್ಕ. ನಮ್ಮೂರ್ ನೋಡಿ ಯಾವ ರೀತಿ ಇತ್ತಂದೇಳಿ. ಏ ಕಡ್ಲ ತ್ಯಾರಿ ಕಲ್ ದಾಟೇನೆ ಬತ್ತತ್ತ ಕಣಿ, ದೊಡ್ಡ ದೊಡ್ಡ ತ್ಯಾರಿ ಬತ್ತಿತ್ತು.
ಏ ಏನ ಹಾಕ ಹಾಕ. ಬಿಸಾಡೆ ಬಿಸಾಡೆ ಮೊಬೈಲ್ ಕಡೆ. ಎಷ್ಟು ಇದ್ ಮಾಡ್ತೀರಂದ್ರೆ
ಅಲ್ಲೂ ಬಲಿ ಬಿಡ್ತಿದ್ರು ಕಣಿ. ಹಾ, ಎಂತ ಹೇಳ, ಎಷ್ಟು ಇದು ಮಾಡ್ತಾರ?
ಈಗ ಹೊಡುದು ಬೇಡ.
ಕಸಾರ ಲೋಡ್ ಆಯ್ತು ನಮ್ಮೂರಾಗ. ಯಾರು ಪ್ಲಾಸ್ಟಿಕ್ ಬಾಟ್ಲಿ ಎಲ್ಲ ಹೆಕ್ಕಿ ಮಾರೋದಿದ್ರು ಬನ್ನಿ ನಮ್ಮ ಬದಿಗೆ, ಒಳ್ಳೆ ದೊಡ್ಡದ್ ಕಾಣಿ, ಮಸ್ತ್ ಪ್ಲಾಸ್ಟಿಕ್ ಬಾಟ್ಲಿ ಎಲ್ಲ ಐತಿ.
ಕಸ ಯಾವ
ಕೊಡು ಕೊಡಿಗೋ. ಇಷ್ಟೆಲ್ಲ ಬಲಿ ಹಾಕಿ ಜನ್ನಿ ಸಿಕ್ಕದೆ ಅಂತ
ಒಂದ್ ಮುಕುಂಜ.
ಒಂದು ಮುಕುಂಜ.
ರಾತ್ರಿ ರಾತ್ರಿ ಇಟ್ರಲಾಗ್ತದಿತ್ತು.